ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಕನಸು ಕಂಡಂತಹ ಮಾದರಿ ಕರ್ನಾಟಕ ನನಸಾಗುವಂತಹ ಅಭಿವೃದ್ಧಿಯ ಪಥ ಇದಾಗಿದೆ. ಗ್ಯಾರಂಟಿ ಯೋಜನೆಗಳನ್ನು ಸಮರ್ಥವಾಗಿ ಅನುಷ್ಠಾನಗೊಳಿಸಿ ಜನಪರವಾಗಿರುವಂತಹ ಜನಹಿತಕಾರಿಯಾದ ಸರ್ಕಾರವನ್ನು ಮುನ್ನಡೆಸ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು. ಕಲ್ಯಾಣ ಕರ್ನಾಟಕ ಭಾಗಕ್ಕೆ 371J ಅನುಷ್ಠಾನವಾಗುವಲ್ಲಿ ಅಪಾರವಾದಂತಹ ಶ್ರಮವಿದೆ. ಅದುವೇ ನಮ್ಮೆಲ್ಲರ ಜನನಾಯಕರಾದ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಅವರು.
ಹಾಗೆ ಬುಡಕಟ್ಟು ಉತ್ಸವವನ್ನ ನಗ ಬಂಧುಗಳೇ, ಈ ಒಂದು ಸಮಾರಂಭವನ್ನ ಜ್ಯೋತಿ ಬೆಳಗಿಸುವ ಮುಖೇನ ಉದ್ಘಾಟಿಸಿದ್ದಾರೆ.
ಸಂಸದರು.
ಚಪ್ಪಾಳೆ ಮೂಲಕ ಸಾಕ್ಷಿಯಾಗೋಣ ಅಭಿವೃದ್ಧಿಯ ಪರ್ವ ರಾಯಚೂರು ಗ್ರಾಮೀಣ ಎಲ್ಲ ಕೇಂದ್ರಗಳಲ್ಲಿ ಇದೀಗ ಅರಣ್ಯ ಹಕ್ಕುಕೋಶ ಲೋಕಾರ್ಪಣೆ.
ರಾಜ್ಯ ಮಟ್ಟದ ಅರಣ್ಯ ಹಕ್ಕು ಕೋಶವನ್ನು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯ ಕೇಂದ್ರ ಕಚೇರಿಯಲ್ಲಿ ಸ್ಥಾಪನೆ ಮಾಡಲಾಗ್ತಾ ಇದೆ. ಜಿಲ್ಲಾ ಮಟ್ಟದ ಅರಣ್ಯ ಹಕ್ಕು ಕೋಶಗಳನ್ನು ಮೈಸೂರು
ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ವತಿಯಿಂದ ಭೂ ಒಡೆತನ ಯೋಜನೆಯ ಸ್ವಾಧೀನ ಪತ್ರವನ್ನ ಸಾಂಕೇತಿಕವಾಗಿ ವಿತರಣೆ ಮಾಡ್ತಾ ಇದ್ದಾರೆ.
ಭೂ ಒಡೆತನ ಯೋಜನೆಯ ಸ್ವಾಧೀನ ಪತ್ರವನ್ನು ಸ್ವೀಕರಿಸಲಿದ್ದಾರೆ ಫಲಾನುಭವಿಗಳಾದ ಯಲ್ಲಮ್ಮ, ನಾಗಮ್ಮ, ಚೌಡಮ್ಮ, ಲಕ್ಷ್ಮಿ ಮತ್ತು ಲಕ್ಷ್ಮಿ.
ಹಾಗೆ ಇದಾದ ನಂತರ ಪ್ರೇರಣಾ ಮೈಕ್ರೋ ಕ್ರೆಡಿಟ್ ಫೈನಾನ್ಸ್ ಯೋಜನೆ ಅಡಿಯಲ್ಲಿ ಮಂಜೂರಾತಿ ಪತ್ರವನ್ನ ಸ್ವೀಕರಿಸಲಿಕ್ಕೆ ವೇದಿಕೆ ಮೇಲೆ ಬರ್ಮಾಡ್ತಾ ಇದ್ದೀನಿ. ಶ್ರೀ ಜಾನಕಿ ಮಹಿಳಾ ಸ್ವಸಹಾಯ ಸಂಘ ಮಂಜೂರಾತಿ ಪತ್ರವನ್ನ ಸ್ವೀಕರಿಸಬೇಕು.
ಪ್ರೇರಣಾ ಯೋಜನೆ ಅಡಿಯಲ್ಲಿ ಮಂಜೂರಾತಿ ಪತ್ರವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ ಶ್ರೀ ಜಾನಕಿ ಮಹಿಳಾ ಸ್ವಸಹಾಯ ಸಂಘದವರು ದೇವಮ್ಮ, ನಾಗೇಂದ್ರಮ್ಮ. ಹಾಗೆ ಶ್ರೀ ಮಹಾಲಕ್ಷ್ಮಿ ಮಹಿಳಾ ಸ್ವಸಹಾಯ ಸಂಘದ ವತಿಯಿಂದ ಫಲಾನುಭವಿಗಳಾಗಿದ್ದಾರೆ ಶಾರದಾ ಮತ್ತು ತಾಯಮ್ಮ.